RB nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ದಿನಾಂಕ ಇಪ್ಪತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಶ್ರೀ ಸಂದೀಪ್ ರೆಡ್ಡಿರವರ ಜನ್ಮದಿನದ ಅಂಗವಾಗಿ ಅವರ ಅಭಿಮಾನಿಗಳು ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ನೈಜ ನಾಯಕ ಬೇಡರ ಪಡೆಯ ಜಿಲ್ಲಾಧ್ಯಕ್ಷರಾದ ನವೀನ್, ತಲಕಾಯಲಬೆಟ್ಟ ಬಾಲು, ನಾನಿ, ಮಂಜುನಾಥ್, ಗಿರೀಶ್ ಹಾಗೂ ಅವರ ಅಪಾರವಾದ ಅಭಿಮಾನ ಬಳಗ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. R B nine news reporter Naveen.
Happy birthday, happy birthday to you.
ಸಾಹೇಬ್ರಿಗೆ ಸಾಹೇಬ್ರು ತಿನ್ನಿಸ್ತಾರೆ, ಯಾರು ಸಾಹೇಬ್ರು ತಿನ್ನಿಸ್ಲಿಲ್ಲ.
ತಾನೇ ಅಂದವಿರುವುದು.
पंकज, फोटो खींच रहे।
पंकज, फोटो भेज दो।
हम्म।
वाटण.
ಸರಿ.
हम्म.